ಮಾಡಮಿ ಬಿರ್ಬಿರ್ನೆ ಹೊಟ್ಟೆ ಹಿತ್ತ ಕೂತದೆ.
ಬೇ ಬೇಡ ಸುಮ್ಕಿರ್ ಮರೆ, ನೀನೇ ನೀನು ಒಳ್ಳೆ ಗಲಾಟೆ ಮಾಡ್ತೀಯಲ್ಲ. ಮಾಡ್ತಾರೆ ಸುಮ್ಮನಿರಿ ನೀವು, ಅದಕ್ಕೆ ಗಾಡಿ ಸುಮ್ ಕೂತ್ಕೊಳ್ಳಿ. ಅದೇನಂಗೆ ಗಲಾಟೆ ಮಾಡೋದಂಗೆ ಎಲ್ರಿಗೂ ಕೇಳಿಸ್ಕೋಬೇಕಾ?
ಸತಾಯಿ ಒಂದು ಪೀಸ್ ಹಾಕಿ ನೋಡ್ತೀನಿ ಬೆಂದಿದವ.
ನಿನಗೆ ಬರ ಬಂದ್ಬಿಟ್ಟದ ನಿನಗೆ ಕಣಪ್ಪ, ಬರ್ ಬಂದ್ಬಿಟ್ಟದ ಅದಕ್ಕೆ ಹೆಂಗೆ ಆಡ್ತೀಯ ನೀನು? ಏನೊಳ್ಳೆ ನೀನೇ ಸರಿ ಹೋಗು, ಸುಮ್ಮನೆ ಇರಬೇಕು ಬಾಯಿ ಮುಚ್ಕೊಂಡು. ಈ ಮಾಡ್ತಾ ಇಲ್ವಾ ಇಲ್ಲಿ? ಮಾಡ್ತಾ ಇಲ್ವಾ? ಮಾಡಗಂಟ ಸುಮ್ಮನೆ ಇದಕ್ಕೆ ಗಾಡಿರಿ ನೀವು. ಏನು ನೀವೇ ಸರಿ ಕದ್ಬಿಡಿ ನೀವು, ನೀವು ಸರಿಯಾಗಿ ಆಡ್ತಿದ್ದೀರಿ ಕಣ.
ಇವಳಿಗೆ ಬರೀ ಮಾತಾಡಿದ್ದೆ ಮಾತಾಡ್ಕೊಂಡು ಕೂತ್ಕೊಳ್ಳೋದಷ್ಟೇ. ಬೇಸು ಬೇಸು ಬಿರ್ಬಿರ್ನೆ ತಗೆ.
ಚೂರು ಸಾಂಬಾರು ಸೊಪ್ಪು ತರಬೇಕಾಗಿತ್ತು, ಸಾಕಾಗ್ನೇ ಇಲ್ಲ ಕಣ್ಮರಿ. ಓಸಿ ತಂದಿದ್ರೆ ಅದು ಅಳ್ತಿಗೆ.
ಏ ಕೇಳ್ದೆ ಕಲೆ, ಅವ ಅಮ್ಮನ ಕೇಳಿದೆ ಸೊಪ್ಪು ಮರಳನ್ನ ತೀರೋಗದೆ ಕಣಯ್ಯ ಅಂದ್ಬಿಟ್ಟು ಸೈಡಲ್ಲಿ ಏನೋ ಸಿಮ್ ಕಂತೆಗೆ ಕಮ್ಮಿ ಆಗದೆ, ಒಂದು ಕಂತೆ ಕಟ್ಟಕ್ಕೆ ಕಮ್ಮಿ ಆಗಿತ್ತು ತಗೋ ಅಂದ್ಬಿಟ್ಟು ಒಂದು ನಾಲ್ಕು ಕಡ್ಡಿ ಕೊಡ್ತೀನಿ ನಿನಗೂ, ನನಗೊಂದು ನಾಲ್ಕು ಕಡ್ಡಿ ಮನೆಗೆ ತಗೊಂಡೋಗ್ಬೇಕು ಅಂದ್ಬಿಟ್ಟು ಅವಳು ಹಸಿ ಮಾಡಿಕೊಂಡು ನನಗೋಸಿ ಕೊಟ್ಲು. ಸಾಕಾಗ್ನಿಲ್ವಾ?
ಅಯ್ಯೋ ಇಲ್ಲ, ಇನ್ನೊಂದು ಚೂರು ಆಗಿದ್ರೆ ಚೆನ್ನಾಗಿರೋದು.
ಇರ್ಲಿ ಇರಲಿ ಮಾಡತ್ತಾಗ ಇನ್ನೇನು ಮಾಡಿ. ಹಂಗುವೆ ಏನು ಗಮ್ಗುಡ್ತಾ ಕೂತದೆ ಕಲೆ, ಅಕ್ಕಿ ಗಿಕ್ಕಿ ಹಾಕ ಬಂದ್ಬಿಟ್ಟಿರ ಆಗೋದು.
ತಂದಿನಿಕ ಸುಮ್ಕಿರಿ, ಅನ್ನ ತಂದಿನಿಕ ಅಂತ ಮನೆಯಿಂದ ಬಾ.
ಮನೇಲಿ ಇದ್ಲ ಅವಳು ಅವರತ್ತೆ.
ಹ್ಞೂ ಇದ್ಲಲ್ಲ. ಉಫ್, ಅಯ್ಯಪ್ಪ ದೇವರೇ ಭಗವಂತ, ಹಸು ಹೋಗತ್ತಾಗೆ. ಆಲ್ಗಡೆ ಮಂಡಿ ನೋವು ಮಂಡಿ ನೋವು ಕಣ್ಮರಿ ಆಯ್ಕಿಲ್ಲ. ಏನತ್ತ ಗೊಸಿ ಮಂಡಿ ನೋವಲ್ಲ, ಭಾಳ ಮಂಡಿ ನೋವು ಜಾಸ್ತಿ ಆಗ್ಬಿಟ್ಟದೆ.
ಹೋಗಿ ಅಲ್ಲಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಇಂಜೆಕ್ಷನ್ ಮಾಡಿಸ್ಕೊಡ್ತಾರೆ, ಮಾಡಿಸ್ಕೊಳ್ಳೋದಪ್ಪ ನಂದ.
ಅಯ್ಯೋ ಯಾವ ಇಂಜೆಕ್ಷನ್ ಮಾಡಿಸ್ಕೊಂಡ್ರು ಅಷ್ಟೇ ಸುಮ್ಕಿರತ್ತಾಗೆ. ಇಂಜೆಕ್ಷನ್ ಮಾಡಿಸ್ಕೊಂಡು ಒಂದು ದಿವಸ ಚೆನ್ನಾಗಿರ್ತದೆ, ತಿರ್ಗಿ ಯಥ ಪ್ರಕಾರ ಹಂಗೆ ಆಯ್ತದೆ. ನೋವೇ ಕಮ್ಮಿ ಹಾಕಿಲ್ಲ ತಗೆ.
ಅಯ್ಯೋ ಹಂಗೆ ಏನು ಮಾಡೋಕ್ಕೆ ನೋವು ಇದ್ದಾಗ ಒಂದು ಇಂಜೆಕ್ಷನ್ ಮಾಡಿಸ್ಕೋಬೇಕು, ತೆಪ್ಕಾಗಬೇಕು. ಏ ಎಷ್ಟೊತ್ತಿಗೆ ಬರೋದು ನಿನ್ನ ಮಗ ಸೊಸೆ?
ಐದುವರೆ ಆಯ್ತದಕ್ಕ ಸುಮ್ಕಿರಿ ಅವ್ರು ಬರೋದು. ಇವನು ಏನೋ ಕೆಲ್ಸಕ್ಕೆ ಹೋಗಾನೆ, ಅವಳು ಫ್ಯಾಕ್ಟ್ರಿಗೆ ಹೋಗೋಣಲ್ಲ.
ಮತ್ತು ನಿನ್ನ ಮಗನೂ ಹೋಯ್ತಾನೆ ಅಂದ್ಬಿಟ್ಟು ಹೋಗ್ನೇ ಅಲ್ವಾ?
ಅಯ್ಯೋ ಅದೇನೋ ಇನ್ನೂ ಒಬ್ಬ ಕೆಲಸ ಬಿಡ್ಬೇಕಂತೆ, ಇನ್ನು ಮೂರೇ ದಿವಸ ಅಂತ ಅವ್ನು ಕೆಲಸ ಬಿಡೋದು ಅಂದ್ಬಿಟ್ಟು ಜಾಗಕ್ಕೆ ಇವ್ನು ಸೇರ್ಸ್ಕೊಂಡಾರಂತೆ. ಅಲ್ಲಿ ಗಂಟೆ ಇಲ್ಲೇ ಎಲ್ಲಾರು ಕೆಲ್ಸಕ್ಕೆ ಹೋಗ್ತೀನಿ ಅನ್ಕೊ ಹೋಗಾನೆ ಗಾರೆ ಕೆಲಸಕ್ಕೆ.
ಬಡ್ಡೆ ಹೂ ನೋಡ್ ನೋಡ್ಲೆ ನೋಡು, ಅಲ್ಲ ನಮ್ಮ ಕಾಣ್ದಂಗೆ ಹೋಟ್ಲಿಗೆ ಹೋಗಿ ಹುಷಾರಿಲ್ಲ ಅಂದ್ಬಿಟ್ಟು ಹತ್ತು ಮುಂಡೆ ಸುಳ್ಳು ಹೇಳ್ಬಿಟ್ಟು ಹೋಗಿ ತಿನ್ನಕ್ಕೆ ಹೋಗ್ಬೇಕಾ ಬಡ್ಡೆ ಇವು? ಎಂಥ ಬಡ್ಡೆ ಇರ್ಬೇಕು ಹೇಳು. ಅದಕ್ಕೆ ನಾವೇ ಇನ್ನೇನು ಇಲ್ಲ ಹೊಲ್ತಾಗ ತರೋದು, ಒಂದು ಅರ್ಧ ಕೆ ಜಿ ತಗೊಬಂದು ಮೇ ಬೇಯಿಸ್ಕೊಂಡು ವಾರಕ್ಕೆ ಮೂರು ಸತಿ ತಿನ್ಕೊಂಡು ಹೋಗೋದು. ಅವ್ರು ಹೆಂಗೆ ಆಡ್ತಾರೆ ಹಂಗೆ ನಾವು ಆಡಬೇಕು. ಅವೇನೋ ಫ್ರಿಜ್ಜಲ್ಲಿ ಮಡಿಕೊಂಡವ್ರೆ ಉಪ್ಪಿನಕಾಯಿನಾಗ ಅವೇ ಬಾಡ್ನೆಸ್ರು ಬಾಡು ಚಿಕನು ಮಟನು ಮೀನು ಅವೆಲ್ಲ ಉಪ್ಪಿನಕಾಯಿ ಅಂತ ಈಗ ಅಂತೆ ಉಪ್ಪಿನಕಾಯಿ ಮಾಡೋದಂತೆ ಅಂತ ತಂದು ಮಡಿಕೊಂಡವ್ರೆ. ಅವನು ಮಗಳುವೆ ಒಂದು ತಟ್ಟೆ ಅನ್ನ ಹಾಕೊಬಿಟ್ಟು ಅವ ಹಾಕೊಂಡು ತಿಂತ ಕುಂತವ್ರೆ. ಏನಿದು ಅಂದರೆ ಉಪ್ಪಿನಕಾಯಿ ಕಣ್ಮವ ಅಂತ ಅಂದ್ಲ. ಆಗ ಒಂದು ಚೂರ ಅಂದರೆ ಅತ್ತಾಗಿತ್ತಾಗ ಅಡ್ಗೆನ ಆದ್ಲಲ್ಲ ರುಚಿ ನೋಡ್ಕೊತಾರೆ ಅಂದ್ಬಿಟ್ಟು. ಆಮೇಲೆ ಅವಳು ಆಚೆಗೆ ಹೋದ್ಲು ತಟ್ಟೆ ಉಯ್ಯಕ್ಕೆ ಅಂದ್ಬಿಟ್ಟು. ಇವ್ರು ಅವನು ಅವ್ರು ಅವನು ಎದ್ದು ಅತ್ತಾಗ ಹೋದ್ಲಲ್ಲ, ಹಂಗೆ ನೋಡಿದ್ರೆ ತೆಗ್ದು ಬಾಡು ಉಪ್ಪಿನಕಾಯಿ ಕಲೆ ಅದು ಒಂಚೂರು ಬಾಯಾಗ ತಕ ತಿನ್ಕೊಬಂದೆ. ರುಚಿ ಚೆನ್ನಾಗಿಲ್ಲ ಉಪ್ಪಿನಕಾಯಿ.
ಇದು ಬಾರ್ ಬಂದ್ಬಿಟ್ಟದೆ ಸಿಕ್ಕಿ ಕರ್ಕೊಂಡು ಇದೇನು ಬಾರ್ ಬಂದಿದೆ ಇವ್ನಿಗೆ ಅನ್ಕೋಬೇಕು ಅವರು. ಸುಮ್ಮನಿರಿ ಅದೇ ಕಂಗಾಡಿರಿ ಹಂಗೆ ಥೂ ಹಂಗೆ ಉಸ್ ಮಡಿಕೊಂಡ್ಮೇಲೆ ಅದನ್ನೇನು ತಡಕಿ ಹುಡುಕಿ ತಿನ್ಬೇಕು ಅನ್ನೋದೇನಿದ್ದು. ಹಿಂಗೆ ಆ ವಾರಕ್ಕೆ ಮೂ ತಿಂಗ್ಳಿಗೆ ಒಂದ್ಸತಿ ಹಿಂಗೆ ಮಾಡ್ಕೊಂಡು ಹೆಂಗೋ ಕಾಲ ಕಳೆಕೈತೆ ಸುಮ್ಕಿರಿ. ಇನ್ನು ಮಾನ ಮರೋದಿ ಕಳ್ಕೊಂಡಿರೋ ಜನಗಳ ಮುಂದ್ಗಡೆ ಏನೋ ದಬಾಕ್ತಾರೆ ನನ್ನ ಮಗ ಸೊಸೆ ಅಂತ ನಂಬಿದ್ದು, ಇವತ್ತು ಅವ್ರಿಂದ ಮೋಸ ಆಗದೆ ಇನ್ನೇನು ಮಾಡಂಗಿತ್ತದು, ಇನ್ನೇನು ಮಾಡಂಗಿತ್ತದು ಹೇಳು. ಎಷ್ಟು ಇದು ಮಾಡಿದ್ರು ಅಷ್ಟೇ, ಏನು ಪ್ರಯೋಜನ ಇಲ್ಲ. ತಲೆಗೆಡ್ಸ್ಕೊಳಕ್ಕೆ ಹೋಗ್ಬಾರ್ದು, ಸುಮ್ಮನಿರಿ ಆಯಿತು. ಇನ್ನೇನು ಮಾಡೋಕ್ಕಾಗದ, ನಮ್ಮ ಮನೆ ಬರ ಇದ್ದಂಗೆ ಆಯಿತು.
ಈ ಥರ ಬುದ್ಧಿ ಕಲಿಸ್ತಾರೆ ಅನ್ನೋದು ಗೊತ್ತಿಲ್ಲ ಕಂದ್ಬಿಡು.
ಏನವ ಏನು ಹಿಂಗೆ ಗಮ್ ಅಂತದಲ್ಲ, ಏನ್ರಣ ಏನಕ್ಕದು ಏನು ಗಮ್ ಗುಡ್ಸ್ತಾ ಕೂತಿದ್ರಿ ವಾಲ್ತಾವು?
ಏ ನೀನೇನು ಏನಕ್ಕ ನೀನು ಇಲ್ಲಿ ಗಂಟೆ ಏನು ಯಾಕೆ ಬಂದಿದ್ದಿ?
ವಾಲ್ತಾಗು ಹೋಯ್ತದ್ನ ನಮ್ಮ ತೇವ್ರಿ ಮೇಲೆ ಅದೇನು ಹೊಗೆ ಹೇಳ್ತಲ್ಲ, ಏನು ಹೊಗೆ ಕತ್ಕತ್ತಪ್ಪ ಅನ್ಕೊಂಡು ಹಂಗೆ ಬೆಂಕಿ ಕತ್ಕೊಬಿಟ್ಟಿದೆ ಅನ್ಕೊ ಬಂದೆ ಕಣಣ್ಣ. ಏನದು ಏನೋ ಮಾಡ್ತಾ ಇದ್ದೀರಿ?
ಅದಾ ಇಲ್ಲಿ ಒಂದು ಅಕ್ಕಿ ಹೋಯ್ತಿತ್ತು, ಅದೆಂಥದ್ದು ಅಕ್ಕಿ ಹೊರ್ದಾಕ್ತೆ, ಅದನ್ನ ಹಂಗೆ ಒಂಚೂರು ಸಾರು ಮಾಡು ಅಂದ್ಬಿಟ್ಟು ಮಾಡಿದೆ. ಮಾಡುವಂದೆ ಅವಳಿಗೆ ಮಾಡ್ತಾವಳೆ.
ಅದೇ ಕಣ ನಾನು ಕೊಡ್ಸುಳ್ಳಿ ಹೇಳಿ ನೀನಲ್ಲಿ ಬಾಡ ಅಂಗಡಿ ತಾವ ಚಿಕನ್ ಅಂಗಡಿ ತಾವು ಬಾಡ್ಕತ್ರ ಸುಸ್ಕತ್ತಿಲ್ವಾ, ನಾನು ನೋಡಿಲ್ಲ ಅನ್ಕೊಬಿಟ್ಟಿದೀಯಾ. ಹ್ಞೂ ನೀನು ಸರಿ ಬಿಡು, ಚೆನ್ನಾಗಂತೀಯ ನೀನುವೆ. ನಾನೇನು ದಡ್ಡಿ ಅಣ್ಣ, ನಾನು ನಿನ್ನ ಅಲ್ಲಿ ಬಾಡ್ತಕತ್ತಿದ್ದು ನಾನೇ ನೋಡೀನಿ, ಅದು ನೋಡ್ಬಿಟ್ಟೆ ನಾನು ಈಗ ಬಂದಿದ್ದು, ಇಲ್ಲದ ಹೋಗಿ ಸುಮ್ಮ ಸುಮ್ಮನೆ ಬರ್ತಿದ್ನ. ನೀನು ಚೆನ್ನಾಗಂತೀಯ ಬಿಡು.
ಏ ನಮ್ಮನೆ ಕಾರ್ತಿ ಅಲ್ವಾ, ನಮ್ಮ ಹೊಟ್ಟೆಳು ಬಾಯಿ ಕೆಟ್ಟೋಗದೆ ಅಂದ್ಲು, ಅದಕ್ಕೆ ಒಂದು ಅರ್ಧ ಕೆ ಜಿ ಕತ್ರ ಸುಸ್ಕೊ ಬಂದೆ.
ಅಯ್ಯೋ ನಿನ್ನ ಬಾಯಲ್ಲಿ ಮುನ್ನಕ ನಾನು ಹೇಳೋದು ನೀನು ತಿನ್ನಕ ಆಸೆ ಆಗಿದ್ದದ. ಅಕ್ಕ ಏನು ಅನ್ಕೊಳಕಿಲ್ಲ, ನನ್ನ ಮೇಲೆ ಕೇಳಿದ್ಯಲ್ಲ ನೀನು ನೋಡ ನೋಡಕ ನೋಡಕ ಹೆಂಗೆ ಮಾತಾಡ್ತಾನೆ. ನಂಗೆ ಬರ್ ಬಂದಿದ್ದದ, ನೀನು ಬರ್ ಬಂದಿರೋದಕ್ಕೆ ನೀನು ಓ ಪರವಾಗಿಲ್ಲ, ನೀನು ಸುಮಾರಾಗ ಇದೆಯೇ. ಅಯ್ಯೋ ಅದೇ ಕಕ್ಕ ಒಬ್ರ ಮೇಲೆ ಒಬ್ರು ಹೇಳ್ಕೊಂಡಿರಿ, ಆಯ್ತು ಸುಮ್ಕಿರಿ, ಸಿಕ್ಕಿಲ್ಲ ಸಮಸ್ಯೆ ಇನ್ನೇನು ಮಾಡಕ್ಕದದು. ಅಯ್ಯೋ ಬಾಯಿ ಕೇಳದ, ಆಯ್ತು ಸುಮ್ಮನಿರಕ ಸುಮ್ಮನಿರಣ. ಅಯ್ಯೋ ನನಗೂ ಬಾಯಿ ಕೆಟ್ಟದಂಗಾಗದೆ, ತಿನ್ಕೊಳಕಾಯ್ತು ಸುಮ್ಕಿರು.
ಓ ಸರಿ ಆಯಿತು ಅಕ್ಕ, ತಿನ್ನು ಬೇಡ ಅನ್ನಕ್ಕಿಲ್ಲ, ಏನು ಪಾಪ ತಿನ್ಬಾರ್ದು ತಿನ್ಕೊಳಕ್ಕಿಲ್ಲ, ತಿನ್ನು ಆಯಿತು. ಮಾತ್ರ ಬಾ ಈ ವಿಷಯ ಬಾ, ಯಾರು ಕೊಟ್ಟು ಹೇಳ್ಬಿಡಕನಕ ನೋಡು, ಮಗ ಸೊಸೆ ಬಿಟ್ಬಿಟ್ಟು ಅಲ್ತಾವ್ ಬೇಸ್ಕೊಂಡು ತಿಂತವ್ರೆ ಅಂತ ಬಾ, ಸುಮ್ಮನೆ ನಾವು ಒಳ್ಳೇದಕ್ಕೆ ಮಾಡಿದ್ರು ಕೆಟ್ಟದ್ನೇ ಅನ್ಕೋತಾರೆ ಅವರು. ಹ್ಞೂ ಅದಕ್ಕೆ
ಪರವಾಗಿಲ್ಲ ಹಾಕು ಅದಕ್ಕೆ. ಈಗ ನಿನ್ನ ಸೊಸೆ ನಿನ್ನ ಮಗ ನಿನ್ನ ಬೀಗ್ತಿ ಎಲ್ಲ ತಿಂತಿತ್ತಿಲ್ವ ಹೋಟ್ಲಲ್ಲಿ ನಿಮ್ಮ ಸುಳ್ಳು ಹೇಳ್ಬಿಟ್ಟು ಹಂಗೆ ತಾನೇ ಪಾಪ ನಿಮ್ಗೂ ಆಸೆ ರೆಕ್ಕಿಲ್ಲ ತಿನ್ಬೇಕು ಉಣ್ಬೇಕು ಅಂತವ. ಆ ಥರ ಎಲ್ಲ ಇಲ್ಲ ಕಣಣ್ಣ, ನೀವು ತಪ್ಪು ತಿಳ್ಕೊಡೋರು ತಿಳ್ಕೊಂಡಿರೋದು ನನ್ನ ಬಗ್ಗೆ. ನಾನು ನಿಜವಾಗ್ಲೂ ಆ ಥರ ಬುದ್ಧಿ ಕಲ್ತಿಲ್ಲ ಕಣಪ್ಪ. ಅಯ್ಯ ಏನೇ ಆಗಲಿ ಪಾಪ ಹಂಗೆಲ್ಲ ಇದು ಮಾಡಾರಣ ಅವ್ವ, ನೀನು ಸರಿ ಬಿಡು, ನಾನು ಆ ಥರ ಬುದ್ಧಿ ಕಲ್ತೇ ಇಲ್ಲ ನಾನು.
ಅಯ್ಯೋ ಗೊತ್ತು ಕನಕ ಪಾಪ ನೀನು ಭಾಳ ಒಳ್ಳೆಯವಳು ಅಂತ, ಹ್ಞೂ ಅದಕ್ಕೆ ಏನಿಲ್ಲ.
ಆ ಥರ ಏನೂ ಇಲ್ಲ ಕತೆ, ನೀವೇನು ತಪ್ಪು ತಿಳ್ಕೊಬೇಡ ಸುಮ್ಮನಿರೋಣ ಪಾಪ. ನಾನು ಯಾರಿಗೂ ಹೇಳಕ್ಕಿಲ್ಲ ಕತೆ, ನನಗೂ ಬಾಯ್ ಕೆಟ್ಟದಂಗಾಗದೆ. ಅಕ್ಕಿ ಹಾಕ ಬಂದಿದ್ಯಾಕ? ಹ್ಞೂ ಅಕ್ಕಿ ಹಾಕ ಬಂದೀನಿ. ಏನು ಗಮ್ ಗುಡ್ಸ್ತಾ ಕುಂತಿದ್ಯಲ್ಲವ, ಸೂಪರಾಗಿ ಮಾಡಿದ್ದಿ ಬಿಡು. ನನಗೆ ಒಂಚೂರು ಕೊಟ್ಬಿಡು ಊಟವ, ಉಣ್ಕತ್ತೀನಿ. ಅಯ್ಯೋ ಉಣ್ಣು ರುಕ್ಮಿಣಕ್ಕ, ಇವ್ರಿಗೇನು ಬರ್ ಬಂದಿದ ಸೊಸೆ ಮಗನ್ ಬಿಟ್ಬಿಟ್ಟು ಮಾ ಹೊಲ್ತಾ ತಿಂತಾರೆ ಅನ್ಕೊಂಡು ಆಡ್ಕತ್ತಾರೆ ಕನಕ. ಯಾರು ಕೊಟ್ಟು ಹೇಳ್ಬಿಡ ದಮ್ಮಯ್ಯ ಅಂತೀನಿ. ಅಲ್ಲ ಕನಕ, ಹಂಗ ನನ್ನ ಮೇಲೆ ನಂಬಿಕೆನೇ ಇಲ್ವಾ ನಿಂಗೆ? ಯಾರು ಕೊಟ್ಟು ಹೇಳಕ್ ಹೋಗ ನಾನು? ನಿಜವಾಗ್ಲೂ ಯಾಕ ನನ್ನ ಮೇಲೆ ಆಣೆಗುವೆ ನಾನು ಬೇರೆ ಜನಗಳಿಗೆ ಯಾರು ಕೊಟ್ಟು ಹೇಳಕ್ಕಿಲ್ಲ ಕನಕ. ನಾನು ಯಾವ ಜನಗಳು ಕೊಟ್ಟರು ನಾನು ಹೇಳಕ್ಕಿಲ್ಲ, ನಾನು ಬೇರೆಯವ್ರು ಕೊಟ್ಟೆ ಸರಿಯಾ? ನನ್ನ ಮೇಲೆ ಆಣೆಗುವೆ ನಾನು ಯಾರಿಗೂ ಬೇರೆ ಜನಗಳಿಗೆ ಯಾರಿಗೂ ಹೇಳಕ್ಕಿಲ್ಲ ನಾನು.
ಹ್ಞೂ ಸರಿ ಆಯಿತು, ಇದೇ ಮಾತು ಆಮೇಲೆ ಹೇಳ್ಗಿಡ್ಬಿಟ್ಟಿಯೆ.
ಹೇಳಕ್ಕಿಲ್ಲ ಅಂತ ಹೇಳ್ತಲ್ವಣ, ಏನಂಗಾರ ನಂಬಿಕೆನೇ ಇಲ್ವಾ ಮನ್ಸನ್ಗೆ? ಏಯ್ ಬಾ, ಅದ್ಯಾಕೆ ಹೇಳಕ್ ಹೋಗ ನಾನು? ಈಕ ಬವ ಬೇಯ್ತದೆ ಒಂಚೂರು ಬೇಕಳ್ಳಿ. ಹ್ಞೂ ಬೇಯ್ಲಿ ಬೇಯ್ಲಿ ಚೆನ್ನಾಗಿ ಬೇಯ್ಲಿ. ಹ್ಞೂ ಒಳ್ಳೆ ಭಾಳ ಗಮ್ಮ ಅನಿಸ್ತದೆ ಮಾತ್ರವ. ಹ್ಞೂ ಎಷ್ಟು ಕೆಜಿ ತಂದಿದೆ?
ಅಯ್ಯೋ ಒಂದು ಒಂದು ಕೆ ಜಿ ಅಷ್ಟಿದ್ದದೇನೋ.
ಹ್ಞೂ ಬೇಕಾಯ್ತದೆ ಬೇಕಾಯ್ತದೆ. ಅಯ್ಯೋ ನನಗೂ ಬಾಯಿ ಕೆಟ್ಟೋಗಿ ಕೆರೆ ಹಿಡ್ದಂಗೆ ಆಗ್ಬಿಟ್ಟಿತ್ತು. ಹಾಂ ನಮ್ಮ ಹೆಣ್ಣುವೆ ಕಾರ್ತಿಲ್ ಮಾಡಕ್ಕಿಲ್ಲ ಕಣೆವ ಮಾಡಕ್ಕಿಲ್ಲ ಕಣೆವ ಅನ್ಕೊಂಡು ಮಾಡ್ದರಿದ್ಲ. ಅಯ್ಯೋ ಏನು ಮಾಡೋದು ಅಂತಿದ್ದೆ, ಹೆಂಗೋ ಬಿಡತ್ತಾಗೆ. ಏನೋ ಅವ್ರು ತಿನ್ನಕ್ಕಿಲ್ವಾ ನಿನ್ನ ಮಗ ಸೊಸೆ ಎಲ್ಲವ ನಿಮ್ಮ ಬೀಗ್ತಿಲ್ಲವ? ಅಲ್ಲ ಕಣಣ್ಣ ಹಿಂಗೆ ಅಂತೀನಿ ಅಂತ ಬೇಜಾರು ತಿಳ್ಕೊಬೇಡ. ಯಾಕ ನಿಮ್ಗೆ ಮಾಡೋ ಕೆಲಸ ಇಲ್ಲ, ಅದಕ್ಕೆ ನಿಮ್ಮ ಬೀಗ್ತಿಲಿ ಇಸ್ಕೊಂಡಿದ್ದೀರಿ. ಅವಳು ಮಾರಾಣಿ ಹಂಗೆ ಮನೇಲಿರೋದು, ನೀವು ಹೊಲ್ತಕ್ಕೆ ಬಂದು ದುಡಿಯೋದ, ನಿಮ್ಗೂ ಬುದ್ಧಿ ಇಲ್ಲಕ್ಕಂತ ಹಾಕು.
ಅಯ್ಯೋ ಅಕ್ಕ ರುಕ್ಮಿಣಕ್ಕ, ನಮ್ಮ ಪರಿಸ್ಥಿತಿ ಯಾರಿಗೂ ಬೇಡಬಾರ್ದು ಕಣಕ್ಕ. ಹೇಳ್ತೀಯೇ ಹೇಳ್ಕೊಳಕ್ಕೆ ನಾಚಿಕೆ ಆಯ್ತದೆ. ಈಗ ನಿನಗೆ ನಮ್ಮ ಪರಿಸ್ಥಿತಿ ಅರ್ಥ ಆಗದೆ ಅನ್ಕೋತೀನಿ. ಹಾಂ ಇಷ್ಟೆಲ್ಲ ನೋಡಿದ್ಮೇಲೆ ನಿನ್ಗೆ ಅರ್ಥ ಆಗದೆ ನಿನ್ನ ಕುಟೇಲಿ ಮುಚ್ಕೊಳ್ಳೋದು ಅಂತ ನಾವು ಈಗ ಬಾಯ್ ಬಿಡ್ತಾಯಿರೋದು. ಒಬ್ರು ಕೊಟ್ಟು ನಾವು ಯಾವ ವಿಷಯನೂ ಹೇಳಿಲ್ಲ. ಮನೆ ಒಳಗೆ ಯಾಕ ತಿಂಗಳಿಂದನೂ ಬರೀ ಉಪ್ಸಾರು ಉಪ್ಸಾರು, ಅದು ಖಾರನೂ ಇಲ್ಲ ಕಣಕ. ಆ ಥರ ಅವ್ರಿಗೆ ಬೇಕಾದಂಗೆ ಮೀನು ಉಪ್ಪಿನಕಾಯಿ, ಚಿಕನ್ ಉಪ್ಪಿನಕಾಯಿ, ಮಟನ್ ಉಪ್ಪಿನಕಾಯಿ ಅನ್ಕೊಂಡು ತಂದು ಮಡಿಕೊಂಡವ್ರೆ. ನಾವು ಅತ್ತಾಗಿತ್ತಾಗ ಹಿಂಗೆ ಬಂದಾಗ ಅನ್ನಕ್ಕೆ ಹಾಕೊಂಡು ಉಣ್ತಾರೆ. ನಮ್ಗೆ ಎಷ್ಟಾಕ ನೋವಿದ್ದದು ಮನ್ಸಿಗೆ ಹೇಳ್ತೀಯೇ.
ನೋಡು, ಆಮೇಲೆ ಹೋಟ್ಲು ಪಟ್ಲಿಗೆಲ್ಲ ಹೋಗಿ ಹುಷಾರಿಲ್ಲ ಅನ್ನೋದು, ಹೋಟ್ಲಿಗೆ ಹೋಗಿ ಚೆನ್ನಾಗಿ ತಿನ್ಕೊಂಡು ಉಣ್ಕೊಂಡು ತಿನ್ಕೊಂಬರೋದು. ಹಿಂಗೆ ಆತಗೆ ಹೆಂಗೆ ಅನ್ಸೋದು ಜೀವಕ್ಕೆ? ನಮ್ಗೆ ಎಷ್ಟು ಬೇಜಾರಾಕಿಲ್ವಕ್ಕ?
ಅಯ್ಯೋ ಆಯ್ತದೆ ಆಯ್ತದೆ ಪಾಪ. ಅಯ್ಯೋ ಚೇ ಹೊಟ್ಟೆ ಉರಿತದೆ ಕನ್ನಡ. ನಿಜವಾಗ್ಲೂ ನಿಮ್ಗೆ ಈ ಥರ ಪರಿಸ್ಥಿತಿ ಬರಬಾರ್ದಾಗಿತ್ತು. ಹೊಟ್ಟೆ ಉರಿತದೆ. ಅಯ್ಯೋ ಅಲ್ತ ಕದ್ ಬಂದು ಮಾಡ್ಕೊತೀನಂತ ಪರಿಸ್ಥಿತಿ ಬತ್ತಲ್ಲಣ್ಣ. ಅಯ್ಯೋ ಏನು ಮಾಡೋದಕ್ಕ, ಏನು ಮಾಡೋದು? ಅಯ್ಯೋ ರುಕ್ಮಿಣಕ್ಕ, ನಿಂದ ಅಮ್ಮಯ್ಯ ಅಂತೀನಿ. ಆ ಜಾನಕಿ ಕುಟಂತೂ ಯಾವ್ದೇ ಕಾರಣಕ್ಕೂ ಹೇಳ್ಬೇಡ ಕನಕ. ಮೊದಲು ನಾನು ಕಂಡ್ರೆ ಹಾಕಿಲ್ಲ ಅವಳಿಗೆ. ನಾನು ಯಾರು ಕುಟ್ಟು ಹೇಳಕ್ಕಿಲ್ಲ ಕಣವ. ಅಯ್ಯಪ್ಪ, ಯಾರು ಕುಟ್ಟು ಹೊರಗ್ಲೋರ್ ಕುಟ್ಟೆ ನಾನು ಯಾರು ಕುಟ್ಟು ಹೇಳಕ್ಕಿಲ್ಲ. ದೇವ್ರು ಅನ್ಕೋ ನಾನು ಹೊರಗ್ಲೋರ್ ಕುಟ್ಟು ಮಾತ್ರವೇ ಯಾರು ಕುಟ್ಟು ಹೇಳಕ್ಕಿಲ್ಲ ನಾನು. ಯಾಕವ ಪಪ್ಪ, ಇವತ್ತು ನಿನಗಿರ್ಬೋದು ಕಷ್ಟ, ನಾಳೆಗೆ ನಮಗೆ ಬರಕಿಲ್ವ ಕಷ್ಟ ಅನ್ನೋದು ಯಾರನ್ನೋದು ಬಿಟ್ಟುದ್ದಲ್ಲ ಕನಕ. ಸುಮ್ಮನಿರು, ತಲೆಗೆ ಎರ್ಸ್ಕೊಬೇಡಿ. ನಾನು ಏನು ಹೇಳಕ್ ಹೋಗಿಲ್ಲ. ಏನು ಗಮ್ ಕೊಡ್ತಾ ತಡೆಕಾಯ್ತಲ್ಲ. ಈಗ ಕೊಡಿಯತ್ತಾಗೆ ಒಂಚೂರು ಉಂಡು ಬಿಡ್ತೀನಿ, ಹೋಗ್ಬೇಕು ನಾನು.
ಬೇಲಿ ಸುಮ್ಕಿರ, ಊಟ ಮಾಡಿವಂತೆ.
ಇಲ್ಲ, ನನಗೆ ಅರ್ಜೆಂಟ್ ಕೆಲಸ ಅದೇ, ಹೋಗ್ಬೇಕು. ಒಂಚೂರು ಈಗ ಕೊಡಿ ಇಲ್ಲಿ, ಉಂಡು ಹೊಟ್ಟೈತೀನಿ. ಇನ್ನೊಂದು ದಿವಸ ಯಾವಾಗಾರು ಮಾಡ್ತಿರಲ್ಲ, ಆಗ್ಲೂ ಈ ರುಕ್ಮಿಣಿ ನೆನ್ಕೊಬಿಡಿ. ಆಮೇಲೆ ನೀವೇ ನೀವೇ ಉಣ್ಕೊಬಿಟ್ಟಿರಿ. ನನಗೊಂಚೂರು ಕೊಡ್ರಕ್ಕ. ಅಯ್ಯೋ ಕೊಡ್ತೀವಿ ಹಾಕಕ್ಕ, ಕೊಡ್ತೀವಿ ಹಾಕು. ಮತ್ತು ಈ ವಿಷಯ ಮಾತ್ರ ಎಂದ ಅಮ್ಮಯ್ಯ ಅಂತೀನಿ. ಯಾರಿಗೂ ಹೇಳ್ಬೇಡ ಕನಕ ಮಾತ್ರವ. ಯಾರಿಗಾರು ಗೊತ್ತಾದ್ರೆ ಆಡ್ಕೋತಾರೆ. ಯಾರು ಕುಟು ಹೇಳಕ್ಕಿಲ್ಲ ಆಯ್ತಕ್ಕ. ನೋಡು ಬೇಯ್ತಾ ಹಾಕ ಬೈಲಿ. ಹೊಟ್ಟೆ ಸಿಗ್ತದೆ, ಒಂಚೂರು ತಿನ್ಕತೀನಿ. ಬೇಕಾದ ಕತೆ. ಅದಕ್ಕೆ ನೋಡಿ ಆಚೆ ತೇವ್ರಿ ಮೇಲೆ ಅಲ್ಲಿ ಚೋರ್ಗೆಲ್ಲ ನೀರವೆ, ಹಂಗೆ ಟಿಫನ್ ಗಿರಿಲಿ ಅನ್ನ ಮಡ್ಗಿನಿ.
ತಗೊಬತ್ತೀನಿ ತಗೊಬತ್ತೀನಿ.
ಅಯ್ಯೋ ಪಾಪ ನಾಗಕ್ಕ, ನಿಜವಾಗ್ಲೂ ನಿಮ್ಗೆ ಈ ಪರಿಸ್ಥಿತಿ ಬರಬಾರ್ದಾಗಿತ್ತು ಕಣಕ್ಕ. ನೋಡಿದ್ರೆ ಹೊಟ್ಟೆ ಉರಿತದೆ ಕಣಕ್ಕ ನಿಮ್ಮ ಪರಿಸ್ಥಿತಿಯೋ. ಅಯ್ಯೋ ಏನು ಮಾಡಿಯವ, ಏನು ಮಾಡಿಯೇ, ಎಲ್ಲ ನಮ್ಮ ಮನೆ ಬರ. ಏನು ಮಾಡಿ ಏನು ಮಾಡಿ ಹೇಳು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.